ಮೆಸೇಜ್. ದಶಾವತಾರದ ಫೋಟೋ ನಿಮ್ಗೆ ಏನು ಕಾಣಿಸ್ತಿದೆ, ಇದು ಶ್ರೀ ಮಹಾವಿಷ್ಣುವಿನ ಹತ್ತು ಅವತಾರಗಳು. ಇವುಗಳು ಭೂಮಿಯಲ್ಲಿ ಇವುಗಳನ್ನು ಭೂಮಿಯಲ್ಲಿರುವ ಧರ್ಮವನ್ನು ರಕ್ಷಿಸಲು, ಅಧರ್ಮವನ್ನು ನಾಶಪಡಿಸಲು, ಜೀವಿಗಳ ಹಿತಕ್ಕಾಗಿ ತೆಗೆದುಕೊಂಡ ಅವತಾರಗಳು ಅಂತ ಹೇಳಲಾಗಿದೆ. ಈ ಮೊದಲನೇ ಅವತಾರ ಮತ್ಸ್ಯ ಅವತಾರ, ಅಂದರೆ ಮೀನು ರೂಪ ಇರುತ್ತೆ, ಮನುವಿಗೆ ವೇದಗಳನ್ನು ರಕ್ಷಿಸಿದವನು. ನೆಕ್ಸ್ಟು ಕೂರ್ಮರೂಪ ಅವತಾರ, ಅದು ಆಮೆ ರೂಪ ಇರುತ್ತೆ, ಸಮುದ್ರ ಮಂಥನದಲ್ಲಿ ಮಂಡರ ಪರ್ವತವನ್ನು ಹಿಡಿದುಕೊಂಡವನು. ಮೂರನೇ ಅವತಾರ ವರಾಹ ಅವತಾರ, ಇದು ಹಂದಿ ರೂಪದಲ್ಲಿರುತ್ತೆ, ಭೂದೇವಿಯನ್ನು ಹಿರಣ್ಯಾಕ್ಷ ಹಿರಣ್ಯಾಕ್ಷ ಅಸುರನಿಂದ ರಕ್ಷಿಸಿದವನು. ನಾಲ್ಕನೇ ಅವತಾರ ನರಸಿಂಹ ಅವತಾರ, ಅರ್ಧ ಮಾನವ ಅರ್ಧ ಸಿಂಹ ರೂಪ, ಹಿರಣ್ಯಕಶಿಪುವನ್ನು ಸಂಹರಿಸಿದನು. ಐದನೇ ಅವತಾರ ವಾಮನ ಅವತಾರ, ಬಲಚಕ್ರವರ್ತಿಗೆ ಮೂರು ಹೆಜ್ಜೆಗಳಲ್ಲಿ ಲೋಕವನ್ನು ಆವರಿಸಿದವನು. ಆರನೇ ಅವತಾರ ಪರಶುರಾಮ ಅವತಾರ, ಕಠೋರ ಕ್ಷತ್ರಿಯರ ದರ್ಪವನ್ನು ಶಮನ ಮಾಡಿದವನು. ಏಳನೇ ಅವತಾರ ರಾಮನ ಅವತಾರ, ರಾವಣನನ್ನು ಸಂಹರಿಸಿ ಧರ್ಮರಾಜ್ಯವನ್ನು ಸ್ಥಾಪಿಸಿದವನು. ಎಂಟನೇ ಅವತಾರ ಬಲರಾಮನ ಅವತಾರ, ಕೆಲವು ಪಠ್ಯಗಳಲ್ಲಿ ಬುದ್ಧ ಅವತಾರ, ಕೃಷ್ಣನ ಅಣ್ಣ, ಹಾಲಾಹಲ ಶಕ್ತಿಯ ಪ್ರತೀಕ ಅಂತ ಹೇಳ್ತಾರೆ. ಹಾಗೆ ಒಂಬತ್ತನೇ ಅವತಾರ ಶ್ರೀಕೃಷ್ಣನ ಅವತಾರ, ಮಹಾಭಾರತದ ಪ್ರಮುಖ ಪಾತ್ರ, ಗೀತೋಪದೇಶ ಮಾಡಿದವನು. ಕೊನೆಯ ಅವತಾರ ಹತ್ತನೇ ಅವತಾರ, ಅದು ಕಲ್ಕಿ ಅವತಾರ. ಅಂದರೆ ಈ ಕಲಿಯುಗದ ಅಂತ್ಯದಲ್ಲಿ ಆಗುವಂಥ, ನಾವು ಇವಾಗ ಈ ಪ್ರೆಸೆಂಟ್ ಪ್ರಪಂಚದಲ್ಲಿ ನಡೀತಿರೋದೇ ಕಲಿಯುಗ. ಸೊ ಈ ಕಲಿಯುಗದಲ್ಲಿ ಸಾಕಷ್ಟು ಅಧರ್ಮಗಳು ನಡೀತಿದೆ. ಈಗಾಗಲೇ ನಾವು ತುಂಬ ಅಧರ್ಮಗಳು ನಡೀತಿರುವಂಥದ್ದನ್ನು ನೋಡ್ತಾ ಇದ್ದೀವಿ, ಕೇಳ್ಪಡ್ತಾ ಇದ್ದೀವಿ. ಸೊ ಈ ಕಲಿಯುಗದಲ್ಲಿ ನಾವು ಹೇಗೆ ಧರ್ಮವನ್ನು ರಕ್ಷಿಸ್ಕೋಬೇಕು, ನಮ್ಮ ಕೈಲಾಗಲ್ಲ ಅಂತಂದರೆ ನಾವು ಹೇಗೆ ಧರ್ಮದ ರೀತಿಯಲ್ಲಿ ನಡಿಬೇಕು ಅನ್ನೋದನ್ನು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಅಂತ ಹೇಳೋದಕ್ಕೆ ಬಂದರೆ, ಆದಷ್ಟು ನೀವು ಒಬ್ಬರಿಗೆ ಒಳ್ಳೆಯದನ್ನೇ ಬಯಸಿ, ಒಳ್ಳೆಯ ಕೆಲಸಗಳನ್ನೇ ಮಾಡಿ, ಹಾಗೆ ದೇವರ ಜಪವನ್ನು ಹೆಚ್ಚು ಹೆಚ್ಚು ಮಾಡಿ, ಅಂದರೆ ದೇವರ ನಾಮ ಜಪವನ್ನು ಮಾಡಿ. ನಿಮ್ಗೆ ಯಾವ ದೇವರಿಷ್ಟ ಆ ದೇವರ ನಾಮ ಜಪವನ್ನು ಹೆಚ್ಚು ಮಾಡೋದ್ರಿಂದ ನೀವು ಯಾವುದೋ ಪಾಪ ಕರ್ಮಗಳಿಂದ ನೀವು ಆ ಕರ್ಮಗಳನ್ನ ಕಡಿಮೆ ಮಾಡ್ಕೋಬೋದು. ನಾನು.